ಸಾಗರ ತಾಲೂಕು ಕಸಬಾ ಹೋಬಳಿ ಕೆರಡಿ ಗ್ರಾಮದ ತಿಮ್ಮಪ್ಪ,
ಹಿರಳೆ ತಿಮ್ಮಪ್ಪ.
ಹಿರಿಯ ತಿಮ್ಮಪ್ಪ, ಕೆರಡಿ ಗ್ರಾಮದ ಸರ್ವೆ ನಂಬರ್ 41ರಲ್ಲಿ ಸುಮಾರು 2 ತಿಂಗಳಿಂದ ಒಂದು ಸಮೃದ್ಧವಾದ ಶುಂಠಿ ಬೆಳೆಯನ್ನು ಇವತ್ತು ಇವರು ರೈತರು ಬೆಳೆದಿದ್ರು. ಇವತ್ತು ಏಕಾಏಕಿ ಇಲಾಖೆ, ಅರಣ್ಯ ಇಲಾಖೆಯ ತಂಡ ಇವತ್ತು ನಿನ್ನೆನ ಮೊನ್ನೆನಾಗಿದ್ದು, ನಿನ್ನೆ ದಿವಸ ಬಂದು ರೈತರಿಗೆ ಯಾವುದೇ ಎಚ್ಚರಿಕೆಯನ್ನು ಕೊಡದೆ ಈ ರೀತಿ ಶುಂಠಿ ಬೆಳೆಯನ್ನ ಕಿತ್ತು ನಾಶ ಮಾಡಿ ಹೋಗಿದ್ದಾರೆ.
ಮೊನ್ನೆ ಅಲ್ಲ, ನಿನ್ನೆ.
ಇವತ್ತು ರೈತ ಬೆಳೆದ ಬೆಳೆಗೆ ಇವತ್ತು ಬೆಲೆನೇ ಇಲ್ವಾ? ಸುಮಾರು ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಗೋಪಾಲಕೃಷ್ಣ ಅವರು ಶಾಸಕರಾದ ಅವಧಿಯಿಂದ ಹಿಡಿದು ಇಂಥ ಒಂದು ರೈತರ ಮೇಲೆ ನಿರಂತರವಾದ ಹಲ್ಲೆ ಮಾಡ್ತಿದ್ದಾರೆ ಅಧಿಕಾರಿಗಳು. ಒಂದ್ ಬದಿ ರೈತ ಸಂಘಟನೆಗಳು ಚಳವಳಿ ನಿಂತಾಗ ಅವರನ್ನ ಅರೆಸ್ಟ್ ಮಾಡುವುದು, ರೈತರ ಈ ರೀತಿ ಬೆಳೆಗಳನ್ನ ಇಲಾಖೆಯವರನ್ನ ಮುಂದಿಟ್ಟು ನಾಶ ಮಾಡೋದು, ರೈತರನ್ನ ಜೈಲಿಗೆ ಕಳಿಸುವಂತಹ ಪ್ರಕ್ರಿಯೆ ಇವತ್ತು ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಮತ್ತೊಂದು ನಿರ್ದೇಶನ ಇವತ್ತು ನಮ್ಮ ಹಿಳೇಮರೂರಿನ ತಿಮ್ಮಪ್ಪ ಎನ್ನುವರ ಶುಂಠಿ ಬೆಳೆಯನ್ನು ಇವತ್ತು ಇಲಾಖೆಯವರಿಗೆ ಒಂದು ಕುಮ್ಮಕ್ಕನ್ನು ನೀಡಿ ಇವತ್ತು ಬೆಳೆಯನ್ನು ನಾಶ ಮಾಡಿದ್ದಾರೆ. ಇವರಿಗೆ ಯಾರು ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಮೇಲೆ ಇವತ್ತು ಕೇಸ್ ಹಾಕಬೇಕು, ಅವ್ರ ಮೇಲೆ ಅವರನ್ನು ಅಮಾನತು ಮಾಡಬೇಕು. ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತ ಅರಣ್ಯ ಗಸ್ತು ಅಥವಾ ವಾಚರ್ ಮತ್ತು ಅವರನ್ನ ಅಮಾನತು ಮಾಡ್ಬೇಕಂತ ಹೇಳಿ ಇವತ್ತು ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಇವತ್ತು ಆಗ್ರಹಿಸುತ್ತೆ. ಇವತ್ತು ಮಾನ್ಯ ಅಧ್ಯಕ್ಷ ಸಹ ಇವತ್ತು ಈ ಒಂದು ಸ್ಥಳಕ್ಕೆ ಬರುವವರಿದ್ರು. ಅವರು ಇವತ್ತು ಕಾರಣಾಂತರದಿಂದ ಇವತ್ತು ಬಂದಿರೋ ಇವತ್ತು ವೀಕ್ಷಣೆಗೆ ನಾನೇ ಬಂದಿದ್ದೀನಿ. ಮತ್ತಷ್ಟು ಇವರ ಮೇಲೆ ನಾವು ಇವರ ಬೆಂಬಲವಾಗಿ ನಿಂತು ಇವತ್ತೇನು ಅಪಾರ ಪ್ರಮಾಣದ ಶುಂಠಿ ಬೆಳೆಯನ್ನ ಇವತ್ತು ಅಧಿಕಾರಿಗಳು ನಾಶ ಮಾಡಿದ್ದಾರೆ, ಅವರಿಗೆ ದಂಡ ಹಾಕಬೇಕು ಮತ್ತು ಸರಿಯಾದ ಇವತ್ತು ಬೆಲೆಯನ್ನು ಕೊಟ್ಟು ಇವತ್ತು ಇವರಿಗೆ ಕಾಂಪೋಸಿಷನ್ ಇವತ್ತು ಪರಿಹಾರವನ್ನು ಅರಣ್ಯ ಇಲಾಖೆಯವರು ಇವತ್ತು ಕೊಡೋವರೆಗೂ ನಿರಂತರವಾದ ಒಂದು ಹೋರಾಟವನ್ನು ಇವತ್ತು ರೈತ ಸಂಘ ಮಾಡುತ್ತೆ. ಮತ್ತು ಇಂಥ ರೈತರ ಪರವಾಗಿ ಯಾವತ್ತೂ ನಾವು ನಿಲ್ತೇವೆ. ಮತ್ತು ಈ ಮುಂದಿನ ದಿನಗಳ ಇವತ್ತು ನಾನು ಹೋಗಿ ಇವತ್ತು ಕಂಪ್ಲೇಂಟ್ ಅನ್ನು ರೇಸ್ ಮಾಡ್ತೀನಿ. ಇಲಾಖೆಯ ಈ ಭಾಗದ ಫಾರೆಸ್ಟ್ ಇರ್ಬೋದು, ಈ ಭಾಗದ ಅರಣ್ಯ ಗಸ್ತು ವಾಚರ್ ಅವರ ಮೇಲೆ ಇವತ್ತು ನಾನು ಕಂಪ್ಲೇಂಟ್ ಮಾಡ್ತೀನಿ. ಸೂಕ್ತವಾದ ತನಿಖೆ ಆಗಬೇಕು ಮತ್ತು ಪರಿಹಾರವನ್ನು ಸಹ ಇವತ್ತು ರೈತರಿಗೆ ಒದಗಿಸಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾವು ರೈತ ಸಂಘ ಇವತ್ತು ಹೋರಾಟ ಮಾಡ್ತೀವಿ ಸ್ನೇಹಿತರೆ.
ತಿಮ್ಮಪ್ಪ. ನಾನು ಮುಂಚೆ ಒಂದಿನ ಬಂದಿದ್ರು, ಫಾರೆಸ್ಟ್ ಗಾರ್ಡು ವಾಚ್ಮ್ಯಾನು ಇಬ್ಬರು ಸೇರಿ ಬಂದಿದ್ರು. ಬಂದಾಗೆ ನಾ ಹೇಳಿದೆ, ಅವರು ಕಿತ್ಕ ಅಂದರು. ನಾನು ಹೆಂಗೆ ಬೆಳೆ ಐತಲ್ರಿ, ವರ್ಷ ಒಂದು ವರ್ಷ ಬಿಡ್ರಿ ಅಂದ್ ನಾನು. ಆಗೋದಿಲ್ಲಪ್ಪ, ನೀನು ಬರೋಳಗೆ ಕಿತ್ತಿಂದ್ರೆ ಸಮ ಆಯ್ತು, ಇಲ್ಲ ನಿನ್ನ ಬೆಳೆ ಪೂರ ಎಲ್ಲ ಕಿತ್ತು ಬೇಲಿನಲ್ಲಿ ಕಿತ್ತು ಹೋಗುದು ಹೋಗ್ತೀನಿ ಅಂದರು. ಆಯ್ತು ಆಯಿತು, ಏನು ಒಂದು ಏನಾದ್ರು ಸುಧಾರಿಸಿ ಅದು ಏನಾದ್ರು ಮಾಡಿ, ಇದೊಂದು ವರ್ಷ ಬೆಳೆ ಐತೆ, ಹೆಂಗೆ ಬರಲ್ಲ ಅಷ್ಟು ಹೇಳಿದೆ. ಅಂದರೂ ಅವರು ಹಿಂಗಂತ ಹೇಳೋದ್ರು. ತಿರುಗಿ ಬೆಳಗ್ಗೆನೆ ಬಂದು ಈ ಕೆಲಸ ಮಾಡ್ಯಾರ, ಈ ಕೆಲಸ ಮಾಡಿ ಹೋಗ್ಯಾರ.
ಮಾಡಿದ್ದಾರೆ.
ಇವತ್ತು ಅಟ್ಲೀಸ್ಟ್ ಒಂದು ಬೆಳೆನಾರು ಇವತ್ತು ರೈತನಿಗೆ ಕೊಡುವಂತ ಅವಕಾಶ ಮಾಡಿಕೊಡ್ಬೇಕಿತ್ತು ಇಲಾಖೆಯವರು. ನಿಮಗೇನ ಹೃದಯನೇ ಇಲ್ವಾ? ನಿಮ್ದು ಕಠಿಣ ಹೃದಯನ? ನೋಡಿ, ಇವತ್ತು ಈ ರೀತಿ ನೀವು ಇವತ್ತು ಬೆಳೆದ್ರೆ ಇವತ್ತು ನಿಮಗೆ ಗೊತ್ತಾಗ್ತಿತ್ತು. ಇವತ್ತು ನಿಮಗೆ ಸರ್ಕಾರ ಇವತ್ತು ನಮ್ಮ ಜನರ ತೆರಿಗೆ ಹಣದಲ್ಲಿ ಇವತ್ತು ನಿಮ್ಗೆ ಸಂಬಳ ಬರುತ್ತೆ, ಇದ್ರ ಬಗ್ಗೆ ನಿಮಗೆ ಚಿಂತನೆ ಇಲ್ಲ. ಇಂಥ ಒಂದು ಬೆಳೆಯನ್ನ ನಾಶ ಮಾಡ್ಲಿಕ್ಕೆ ನಿಮ್ಗೆ ಹೇಗೆ ಮನಸ್ಸು ಬಂತು ಅಧಿಕಾರಿಗಳಿಗೆ? ಹಾಗಾಗಿ ಸೂಕ್ತವಾದಂತ ತನಿಖೆ ಆಗಬೇಕು. ಸೂಕ್ತ ಯಾರು ಅಪರಾಧಿಗಳು ಇದ್ದಾರೆ ಅವರಿಗೆ, ತಪ್ಪಿತಸ್ಥರಿಗೆ ದಂಡ ಆಗ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದೇನೆ.